ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಅನೌನ್ಸ್ಮೆಂಟ್, ಒಂದು ಸಣ್ಣ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ತುಂಬಾ ದಿನಗಳಿಂದ ನಾನು ಏಪ್ರಿಲ್ 1 ಒಳಗಡೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಜಸ್ಟ್ 400 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಚಾರ್ಜಸ್ನ ಇಟ್ಟಿದ್ದೀವಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಪ್ರಶ್ನೆ ಆದ್ರೂ ಕೇಳ್ಬೋದು, ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಇರುತ್ತೆ ಅಂತ ಅನೌನ್ಸ್ ಮಾಡಿದ್ದೆ. ಆ ಒಂದು ಏಪ್ರಿಲ್ 1 ಇವತ್ತೇ ಬಂದಿರೋದ್ರಿಂದ ಇವತ್ತು whole day, so till 12 AM, ಅಂದ್ರೆ ಮಿಡ್ ನೈಟ್ 12 AM ವರೆಗೂ ಚಾರ್ಜಸ್ ಇರುತ್ತೆ 400 ರುಪೀಸ್ಗೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಆಸಕ್ತಿ ಇದ್ರೆ, ಇವತ್ತು ಲಾಸ್ಟ್ ಡೇ 400 ರುಪೀಸ್ ಅಲ್ಲಿ ಹೇಳೋದು. ಸೊ ಡೆಫಿನೆಟ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ job related, career related, relationship ಅಥವಾ ಮುಂದೆ ಏನಾಗತ್ತೆ, ನಿಮ್ಮ ಎಕ್ಸ್ ಪರ್ಸನ್ ಬಗ್ಗೆ, ನಿಮ್ಮ ಥರ್ಡ್ ಪಾರ್ಟಿ situation ಅಲ್ಲಿ ಇದ್ದೀರಾ, ನಿಮ್ಮ ಲೈಫ್ ಏನಾಗತ್ತೆ, ನಿಮ್ಮ ಜಾಬ್ ಏನಾಗತ್ತೆ, ನಿಮ್ಮ ಫೈನಾನ್ಷಿಯಲ್ ಏನಾಗತ್ತೆ, ಮುಂದೆ ಬರುವಂತ ದಿನಗಳಲ್ಲಿ ನನ್ನ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ, ಅದೆಲ್ಲಾನು ಕೇಳುವಂತ ಆಸಕ್ತಿ ನಿಮಗಿದ್ರೆ ಡೆಫಿನೆಟ್ಲಿ ಇವತ್ತು ಹೋಲ್ ಡೇ ನೀವು ನಂಗೆ ಕಾಲ್ ಮಾಡಿ, ಇಮಿಡಿಯೇಟ್ ಆಗಿ ಪೇ ಮಾಡಿ, ಇಮಿಡಿಯೇಟ್ ಆಗಿ ರೀಡಿಂಗ್ಸ್ ನ ನೀವು ಪಡ್ಕೊಬಹುದು. ಸೊ ಜಸ್ಟ್ ಫಾರ್ 400 ರುಪೀಸ್ಗೆ ಇವತ್ತು ಹೋಲ್ ಡೇ, ಇವತ್ತು ಲಾಸ್ಟ್ ಡೇ ಆಗಿರೋದ್ರಿಂದ ಸೊ ಇಮಿಡಿಯೇಟ್ ಆಗಿ ನಿಮಗೆ ರೀಡಿಂಗ್ ಸಿಗತ್ತೆ, ಇವತ್ತೇ ರೀಡಿಂಗ್ ಸಿಗತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ if you are really interested. So interest ಇದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ತುಂಬಾ ಜನ ಅದನ್ನು ಕೂಡ ಹೇಳ್ತೀರಾ, ಲೈಕ್ ಏನು ಮ್ಯಾಮ್ ಕಾಲ್ ಪಿಕ್ ಮಾಡಲ್ಲ, ಕಾಲ್ ಸ್ವಿಚ್ ಆಫ್ ಬರುತ್ತೆ ಅಂತ. ಯಾಕೆಂತಂದ್ರೆ ಸೊ ತುಂಬಾ ಜನ ಯಾರೆಲ್ಲ ಪೇ ಮಾಡಿರ್ತಾರೆ, ಸೊ ಕೆಲವೊಬ್ರು ತುಂಬಾನೇ ಮಿಡ್ ನೈಟ್ ಅಲ್ಲಿ ಕಾಲ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾರೆ, ಮ್ಯಾಮ್ ನಂಗೆ ಈಗಲೇ ರೀಡಿಂಗ್ಸ್ ಬೇಕು ಅಂತ. ಸೊ ಅವ್ರಿಗೆಲ್ಲ ರೀಡಿಂಗ್ಸ್ ಮಾಡಿ ಮಾಡಿ ಸ್ವಿಚ್ ಆಫ್ ಆಗೋಗ್ಬಿಟ್ಟಿರುತ್ತೆ ನನ್ನ ಫೋನು. ಸೊ ಹಾಗಾಗಿ ಏನು ಹೆದರ್ಕೊಳಕ್ ಹೋಗ್ಬೇಡಿ. ಸೊ ನಿಮ್ಮ ಒಂದು ಅಮೌಂಟ್ ಪೇ ಮಾಡಿ ನನ್ನ ಫೋನ್ ಏನಾದ್ರು ಸ್ವಿಚ್ ಆಫ್ ಬಂತು ಅಂದ್ರೆ ನಾನಾಗ್ ನಾನೇ ಸ್ವಿಚ್ ಆನ್ ಮಾಡಿ ಚಾರ್ಜರ್ ಹಾಕಿ ನಿಮ್ಮ ಎಲ್ಲಾರ್ಗು ಮೆಸೇಜ್ಗೆ ರಿಪ್ಲೈ ಮಾಡಿ ಕಾಲ್ಸ್ಗೆ ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. ಸೊ ತುಂಬಾ ಜನಕ್ಕೆ ನನ್ನ ಕ್ಲೈಂಟ್ಸ್ ಗೊತ್ತಿರುತ್ತೆ ಸೊ ನಾನು ಯಾವ ಥರ ರೀಡಿಂಗ್ಸ್ ಮಾಡ್ತೀನಿ ಅಂತ. ಸೊ ರೀಡಿಂಗ್ಸ್ ಕೊಡೋದು ಡಿಲೇ ಆಗ್ಬೋದು, ಬಟ್ ನಾನು ಆವತ್ತಿನ ದಿನಾನೇ ರೀಡಿಂಗ್ಸ್ನ ನಾನು ಕೊಡ್ತೀನಿ. ಸೊ ಬೇರೆಯವ್ರ ಥರ ಇವತ್ತು ಪೇ ಮಾಡಿ ನಾಳೆ ನಿಮಗೆ ರೀಡಿಂಗ್ ಹೇಳ್ತೀವಂತ ನಾವು ಹೇಳಲ್ಲ. ಸೊ ಇವತ್ತು ಪೇ ಮಾಡೋರಿಗೆ ಇವತ್ತೇ ರೀಡಿಂಗ್ ಸಿಗತ್ತೆ, ಈ ಕ್ಷಣನೇ ರೀಡಿಂಗ್ ಸಿಗತ್ತೆ, ಇಮಿಡಿಯೇಟ್ ಆನ್ಸರ್ ಸಿಗತ್ತೆ. ಇಮಿಡಿಯೇಟ್ ಆಗಿ ನೀವು ಪೇ ಮಾಡಿ ಅವತ್ತಿನ ಕ್ಷಣನೇ ನೀವು ರೀಡಿಂಗ್ಸ್ನ ತಗೊಬೋದು. ಈ ತರ ಇರುವಂತ ಚಾನೆಲ್ ನಂದು. ಸೊ ತುಂಬಾನೇ ಖುಷಿ ಆಗತ್ತೆ ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ಲರೂ. ಸೊ ಕಮೆಂಟ್ಸ್ ಆಗಿರ್ಬೋದು, ಎಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡಕ್ ಆಗದೆ ಇರ್ಬೋದು, ಬಟ್ ಆ ಕಮೆಂಟ್ಸ್ನೆಲ್ಲ ನಾನು ನೋಡ್ತೀನಿ. ಬಟ್ ಕಮೆಂಟ್ಸ್ನ ರಿಪ್ಲೈ ಮಾಡಕ್ ಹೋದಾಗ I will be busy in some other work. So ಎಲ್ಲರಿಗೂ ಗೊತ್ತೇ ಇದೆ, I'm a skin doctor. So ಹಾಗಾಗಿ ನಾನು ಆ ಕಡೆ ಕ್ಲಿನಿಕ್, ಈ ಕಡೆ ಮನೆ, ಈ ಕಡೆ ಚಾನಲ್, ಈ ಕಡೆ ಯಾರೆಲ್ಲ ಟ್ಯಾರೋ ಕೋರ್ಸಸ್ನ ತಗೊಂಡಿರ್ತೀರ ಅದೆಲ್ಲಾನು ಬ್ಯಾಲೆನ್ಸ್ ಮಾಡಿ ನಾನು ವಿಡಿಯೋನು ಮಾಡಿ ಎಡಿಟ್ ಮಾಡಿ ನಿಮಗೆ ಪರ್ಸನಲ್ ರೀಡಿಂಗು ಹೇಳಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ ರೀ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಅಂತ ಹೇಳ್ಬೋದು. ಸೊ ಇವತ್ತು ಲಾಸ್ಟ್ ಡೇ ಆಗಿದೆ. ಸೊ 400 ರುಪೀಸ್ಗೆ personal reading ಹೇಳೋದು. ಸೊ ಯಾವುದೇ ಕ್ವಶನ್ಸ್ ಕೇಳಿ, ಎಷ್ಟೇ ಕ್ವಶನ್ಸ್ ಕೇಳಿ, ಎಷ್ಟೊತ್ತಾದ್ರೂ ಮಾತಾಡಿ. ಸೊ ನಿಮಗೆ ಡೆಫಿನೆಟ್ಲಿ ನನ್ನ ಕಡೆಯಿಂದ ಆದಷ್ಟು ಹೆಲ್ಪ್ ಆಗುತ್ತೆ, ಹೆಲ್ಪ್ ಮಾಡ್ತೀನಿ. ಮುಂದೆ ಬರುವಂಥ ದಿನಗಳು ಇವತ್ತು 400 ಇಟ್ಟಿದ್ದೀವಿ. ಇನ್ನು ಕೆಲವೊಂದು ಸ್ವಲ್ಪ ದಿನ ಆದಮೇಲೆ I can go to 300, 200, 100ಗೂ ನಾನು personal reading ಹೇಳ್ಬೋದು. ನನಗೆ ಅದು ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಪ್ಲಾನಿಂಗಲ್ಲಿ ಇದ್ದೀನಿ. ಸೊ ಯಾವ್ಯಾವ ಥರ ನೀವು ಒಳ್ಳೆ ರೆಸ್ಪಾನ್ಸ್ ಮಾಡ್ತೀರಾ, ಆ ಒಂದು ರೆಸ್ಪಾನ್ಸ್ ಮೇಲೇ ನಾನು ಚಾರ್ಜಸ್ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಇದು ಕಂಟಿನ್ಯೂ ಕೂಡ ಆಗ್ಬೋದು ಅಥವಾ ನೋಡೋಣ ಹೆಂಗೆ ವರ್ಕ್ ಆಗತ್ತೆ ಅಂತ. ಬಟ್ ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟಲ್ಲಿ, ಇವತ್ತಿನ ದಿನ ಯಾರೆಲ್ಲ ರೀಡಿಂಗ್ ತಗೊಂತೀರಾ 400 ರುಪೀಸ್ಗೆ ಜಸ್ಟ್ ಹೇಳ್ತೀವಿ, ಎಲ್ಲಾನು ಹೇಳ್ತೀವಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ಕಮೆಂಟಲ್ಲಿ, ವಾಟ್ಸಪ್ಪಲ್ಲಿ ಕಾಲ್ ಮಾಡಿದವರು ಎಲ್ಲರೂ ಈ ಒಂದು ವಿಡಿಯೋನ ತುಂಬಾನೇ ರಿಕ್ವೆಸ್ಟ್ ಮಾಡಿದ್ದೀರಾ. That is third party situation. So third party situation ಅಂದ್ರೆ ಇಲ್ಲಿ ಪರ್ಟಿಕ್ಯುಲರ್ಲಿ ಯಾವ ಒಂದು ಕಂಟೆಂಟ್ ಅಂದ್ರೆ ಯಾವ ಒಂದು ಅದು ಅಂದ್ರೆ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆಯವ್ರ ಜೊತೆ ಬೇರೊಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ನಿಮ್ಮನ್ನ ಬಿಟ್ಟು ಒಂದು ಬೇರೆ ಒಬ್ಬ ವ್ಯಕ್ತಿಯ ಜೊತೆಗೆ ಸಂಬಂಧವನ್ನ ಇಟ್ಕೊಂಡಿದ್ದಾರೆ, ಆ ಒಂದು ರೀತಿಯ ಸಂಬಂಧದಲ್ಲಿ ಥರ್ಡ್ ಪಾರ್ಟಿ situation ಅಲ್ಲಿ ನೀವಿದ್ದೀರಾ ಅಂತ ಅಂದ್ರೆ ಈ ಒಂದು ಥರ್ಡ್ ಪಾರ್ಟಿ situation ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ ಜೊತೆಗೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆಯವರ ಜೊತೆಗೆ ಸಂಬಂಧದಲ್ಲಿದ್ರೆ ಈ ಒಂದು ಥರ್ಡ್ ಪಾರ್ಟಿ situation reading ನಿಮ್ಗೆ ರೆಸೊನೇಟ್ ಆಗತ್ತೆ. ಯಾಕಂತಂದ್ರೆ ಇದನ್ನ ಯಾಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಕಾನ್ಸೆಪ್ಟ್ ಮೇಲೆ ತುಂಬಾ ಜನ ಅದಕ್ಕೆ ಕಮೆಂಟು ಹಾಕಿದ್ರಿ ಅಂಡ್ ತುಂಬಾ ಜನ ಅದನ್ನ ಕೇಳ್ಕೊಂಡಿದ್ರಿ. ಮ್ಯಾಮ್, ನನ್ನ ವ್ಯಕ್ತಿ ನನ್ನ ಬಿಟ್ಟು ನನ್ನ ಹೊರತುಪಡಿಸಿ ಬೇರೆಯವ್ರ ಜೊತೆಗೂ ಇದ್ದಾರೆ, ನನ್ನ ಜೊತೆಗೂ ಇದ್ದಾರೆ, ಚೀಟಿಂಗ್ ಮಾಡ್ತಿದ್ದಾರೆ ಮ್ಯಾಮ್, ಮೋಸ ಮಾಡ್ತಿದ್ದಾರೆ ಮ್ಯಾಮ್, ಥರ್ಡ್ ಪಾರ್ಟಿ situation ಯಾವಾಗ ಎಂಡ್ ಆಗುತ್ತೆ, ಥರ್ಡ್ ಪಾರ್ಟಿ situation ಬಿಟ್ಟು ನಮ್ಮ ವ್ಯಕ್ತಿ ನಮಗ್ ಟೈಮ್ ಕೊಡ್ತಾರಾ, ಇದೆಲ್ಲಾದ್ರ ಒಂದು ಡೀಟೇಲ್ ವಿಡಿಯೋನ ಮಾಡಿ ಅಂತ ತುಂಬಾ ಜನ ಕೇಳ್ಕೊಂಡಿದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಅನ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಥರ್ಡ್ ಪಾರ್ಟಿ situation, ಈ ತರ ಥರ್ಡ್ ಪಾರ್ಟಿ situation ಇದ್ರೆ ನಿಮಗೆ ರೆಸೊನೇಟ್ ಆಗುತ್ತೆ. ನಿಮ್ಮ ವ್ಯಕ್ತಿ ಬೇರೆಯವ್ರ ಜೊತೆಗಿದ್ದಾರೆ, ಆ ಒಂದು ವ್ಯಕ್ತಿಯಿಂದ ನಿಮ್ಮ ವ್ಯಕ್ತಿ ಆಚೆಗೆ ಬಂದು ನಿಮಗೆ ಟೈಮ್ ಕೊಡ್ತಾರಾ, ನಿಮ್ಮ ಒಂದು ಥರ್ಡ್ ಪಾರ್ಟಿ situation ಎಂಡ್ ಆಗತ್ತಾ, ಈ ಒಂದು ಥರ್ಡ್ ಪಾರ್ಟಿ situation ನೀವಿದ್ದೀರಾ, ನಿಮ್ಮ ಸಂಬಂಧ ಇದೆ ಅಂದ್ರೆ ನಿಮಗೆ ರೆಸೊನೇಟ್ ಆಗತ್ತೆ. ಓಕೆ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಥರ್ಡ್ ಪಾರ್ಟಿ situation ನಿಮ್ಮ ಕನೆಕ್ಷನ್ ಅಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಎಂಡ್ ಆಗತ್ತಾ, ಸೊ ನಿಮ್ಮ ವ್ಯಕ್ತಿ ಆ ಒಂದು ವ್ಯಕ್ತಿನ ಬಿಟ್ಟು ನಿಮಗೆ ಟೈಮ್ ಕೊಡ್ತಾರಾ, ಟೈಮ್ ಸ್ಪೆಂಡ್ ಮಾಡ್ತಾರಾ, ಎಲ್ಲವೂ ಕೂಡ ಇವಾಗ ನೋಡೋಣ. Let's begin.
So bottom of the card Five of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಫೈವ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ಮೂನ್ ಕಾರ್ಡ್ ಇದೆ, ಟೂ ಆಫ್ ಪೆಂಟಿಕಲ್ಸ್ ಇದೆ, ಓಕೆ, ಪೇಜ್ ಆಫ್ ವ್ಯಾಂಡ್ಸ್ ಇದೆ, ಹೈ ಪ್ರಿಸ್ಟೆಸ್ ಇದೆ, ನೈನ್ ಆಫ್ ವ್ಯಾಂಡ್ಸ್ ಇದೆ and Ace of Cups. Okay guys, so ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ? ಸೊ ಥರ್ಡ್ ಪಾರ್ಟಿ situation ಇಂದ ನಿಮ್ಮ ವ್ಯಕ್ತಿ ಆಚೆಗೆ ಬರ್ತಾರ, ನಿಮ್ಗೆ ಟೈಮ್ ಕೊಡ್ತಾರ? ಸೊ ಆ ಒಂದು ವ್ಯಕ್ತಿನ ಬಿಟ್ಟು ನಿಮ್ಗೆ ನಿಮ್ಮ ಲೈಫ್ ಅಲ್ಲಿ ಬಂದು ಮೊದ್ಲಿನ ತರ ಇರ್ತಾರ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. Because Ace of cups ಇದೆ ಅಂಡ್ ಹೈ ಪ್ರಿಸ್ಟೆಸ್ ಇದೆ and definitely Nine of Wands ಇದೆ. ಸೊ ಎಲ್ಲಾ ಕಾರ್ಡ್ಸ್ ಪ್ರಕಾರ ಈ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ situation ಇಂದ ಆಚೆಗೆ ಬಂದು ನನ್ನ ವ್ಯಕ್ತಿಯ ಜೊತೆಗೆ ಟೈಮ್ ಕೊಡಬೇಕು, ನನ್ನ ವ್ಯಕ್ತಿ ಜೊತೆಗೆ ರಿಲೇಶನ್ಶಿಪ್ ನ ಮೊದಲಿನ ತರ ಕಂಟಿನ್ಯೂ ಮಾಡಬೇಕು ಅಂತ ಆ ಒಂದು ವ್ಯಕ್ತಿಗೂ ಆಸೆ ಇದೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ನಂಗೆ ಮೂನ್ ಎನರ್ಜಿ ಇದೆ. So moon energy in the sense, ಎಲ್ಲೋ ಒಂದು ಕಡೆ ಅವರು ನಿಮ್ಮನ್ನ ಹೊರತುಪಡಿಸಿ ಬೇರೆಯವ್ರ ಜೊತೆಗೆ ಏನ್ ಕನೆಕ್ಷನ್ ಅಲ್ಲಿ ಇದ್ದಾರೆ, ಆ ಒಂದು ಕನೆಕ್ಷನ್ ಅಲ್ಲಿ this person is not so happy. ಯಾಕೆ ಅಂತಂದ್ರೆ ಮೂನ್ ಕಾರ್ಡ್ ಇರೋದ್ರಿಂದ ಆ ಒಂದು ವ್ಯಕ್ತಿಯ ಬಂಡವಾಳ, ಆ ಒಂದು ವ್ಯಕ್ತಿ ಏನೆಲ್ಲ ಹೇಳಿ ಒಂದು ವ್ಯಕ್ತಿನ ನಂಬಿಸಿ ಆ ಒಂದು ವ್ಯಕ್ತಿ ನನ್ನೋರಾಗ್ ಮಾಡ್ಕೊಬೇಕು ಅಂತ ಹೇಳಿ ಏನೆಲ್ಲ ಡ್ರಾಮಾ ಮಾಡಿದ್ದಾರೆ, ಏನೆಲ್ಲ ಆ ಒಂದು ವ್ಯಕ್ತಿ ನಿಮ್ಮ ಪರ್ಸನ್ ಇಂದ ಬಿದ್ದು ಏನೆಲ್ಲ ಅವರು ಮೋಸ ಮಾಡಿದಾರೆ, ಅದೆಲ್ಲಾನು ಕೂಡ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಸೊ ಯಾರು ರಿಯಲ್ಲು, ಯಾರು ಫೇಕು, ಯಾರು ನಿಜವಾದ ಪ್ರೀತಿ, ಯಾವ್ದು ನಿಜವಾದ ಪ್ರೀತಿ ಅಲ್ಲ, ಯಾವ್ದು ಆಕರ್ಷಣೆ, ಯಾವ್ದು ಅಟ್ರಾಕ್ಷನ್, ಅಫೆಕ್ಷನ್ ಎಲ್ಲದೂ ಕೂಡ ಈ ಒಂದು ವ್ಯಕ್ತಿಗೆ ಅರ್ಥ ಆಗೋಗ್ಬಿಟ್ಟಿದೆ. ಸೊ ಈ ಒಂದು ವ್ಯಕ್ತಿಗೆ ಜೀವನ ಏನು ಅನ್ನೋದು ನಿಮ್ಮ ಪಾರ್ಟ್ನರ್ಗೆ ಅರ್ಥ ಆಗಿದ್ದೆ ಥರ್ಡ್ ಪಾರ್ಟಿ situation ಅಲ್ಲಿ ಆ ಒಂದು ಕನೆಕ್ಷನ್ ಅಲ್ಲಿ ಹೋಗಿದ್ದಕ್ಕೆ. ಇವಾಗ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಮತ್ತೆ ವಾಪಸ್ ಬರ್ತಾರಾ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸೊ ತಾಳ್ಮೆಯಿಂದ ಇರಿ, ಪಾಸಿಟಿವ್ ಆಗಿರಿ, ನಂಬಿಕೆ ಇಟ್ಕೊಳ್ಳಿ. ಸೊ ನಿಮ್ಮ ವ್ಯಕ್ತಿ ಎಲ್ಲೂ ಕೂಡ ಹೋಗಿಲ್ಲ, ಈ ಒಂದು ವ್ಯಕ್ತಿ ನಿಮ್ಮವರಾಗಿ ನಿಮ್ಮ ಲೈಫ್ಗೆ ಮತ್ತೆ ವಾಪಸ್ ಬರ್ತಾರೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಥರ್ಡ್ ಪಾರ್ಟಿ situation ಅಲ್ಲಿ ಇರುವಂತ ವ್ಯಕ್ತಿಯ ಮುಖವಾಡ, ಬಂಡವಾಳ ನಿಮ್ಮ ವ್ಯಕ್ತಿಗೆ ಗೊತ್ತಾಗಿದೆ, ಅವರ ಒಂದು ಕರಾಳ ಮುಖ ಹೇಗಿದೆ ಅಂಡ್ ಆ ಒಂದು ವ್ಯಕ್ತಿ ಏನೆಲ್ಲ ನಿಮ್ಮ ಪಾರ್ಟ್ನರ್ ಹಿಂದೆ ಮಾಡ್ತಿದ್ದಾರೆ. ಬಹುಶಃ ತುಂಬಾ ಸತಿ ನೀವು ಹೇಳಿದ್ದೀರಾ, ಇಲ್ಲ ನಿಮ್ಗೆ ಅವರು ಚೀಟಿಂಗ್ ಮಾಡ್ತಿದ್ದಾರೆ, ಮೋಸ ಮಾಡ್ತಿದ್ದಾರೆ, ನೀನು ಮೋಸ ಹೋಗ್ತಾ ಇದೀಯಾ, ಅವ್ರನ್ನ ನಂಬೇಡ ಅಂತ ನೀವು ತುಂಬಾ ಸತಿ ಹೇಳಿದ್ದೀರಾ ನಿಮ್ಮ ಪಾರ್ಟ್ನರ್ಗೆ. ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿ ನಿಮ್ಮ ಮಾತನ್ನ ಕೇಳದೆ, ಸೊ ನಿಮಗೆ ಎಲ್ಲ ಗೊತ್ತಿದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮಿಂದ ಬಿಟ್ಟು ನಿಮ್ಮನ್ನ ಕಂಪ್ಲೀಟ್ ಆಗಿ ಮರ್ತ್ಬಿಟ್ಟು ಆ ಒಂದು ಕನೆಕ್ಷನ್ ಅಲ್ಲಿ ಹೋಗಿ ಇವಾಗ ಈ ಒಂದು ವ್ಯಕ್ತಿಗೆ ನಿಮ್ಮ ಹತ್ರ ಬರಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು, ನಿಮ್ಮ ಜೊತೆಗೆ ತುಂಬಾನೇ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ತಪ್ಪಾಯ್ತು, ನಾನು ತಪ್ಪು ಡಿಸಿಷನ್ ತಗೊಂಡು ನಿಮ್ಮನ್ನ ಬಿಟ್ಟು ಆ ಒಂದು ವ್ಯಕ್ತಿ ಹಿಂದೆ ಹೋದೆ, ಅದೆಲ್ಲಾನು ಕೂಡ ನಿಮ್ಮ ಹತ್ರ ಹೇಳ್ಕೊಬೇಕು, ಕಣ್ಣಲ್ಲಿ ನೀರ್ ಹಾಕೊಂಡು ಕ್ಷಮಿಸಿ ಅಂತ ಕೇಳ್ಕೊಬೇಕು ಅಂತ ಈ ಒಂದು ವ್ಯಕ್ತಿಗೆ ತುಂಬಾ ತುಂಬಾ ಆಸೆ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಕಷ್ಟ ಪಡ್ತಿದ್ದಾರೆ, ಅವರ ಲೈಫ್ ಅಲ್ಲಿ ಸ್ಟ್ರಗ್ಲಿಂಗ್ ನೋಡ್ತಿದ್ದಾರೆ, ಕಷ್ಟ ನೋಡ್ತಿದ್ದಾರೆ, ನೋವುಗಳನ್ನ ಅನುಭವಿಸ್ತಾ ಇದ್ದಾರೆ. ಯಾಕಂತ ಅಂದ್ರೆ ಇಲ್ಲಿ ನಿಮ್ಮ ವ್ಯಕ್ತಿಗೂ ಕೂಡ ಮೋಸ ಆಗ್ತಾ ಇದೆ. ನಿಮಗೆ ಹೆಂಗ್ ಮೋಸ ಮಾಡಿದ್ರೋ ಅದೇ ರೀತಿ ಆ ಒಂದು ವ್ಯಕ್ತಿನೂ ನಿಮ್ಮ ಪಾರ್ಟ್ನರ್ಗೆ ಮೋಸ ಮಾಡಿದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಮೋಸ ನಡೀತಾ ಇದೆ. ಈ ಮೋಸ ಎಲ್ಲಾನು ಕೂಡ ಗೊತ್ತಾಗಿರೋದ್ರಿಂದ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇಲ್ಲ ಇದರಿಂದ ಹೇಗೆ ಬಿಡಿಸ್ಕೊಂಡ್ ಬರೋದು, ಥರ್ಡ್ ಪಾರ್ಟಿ situation ಇಂದ ಹೇಗೆ ಆಚೆಗೆ ಬಂದು ನನ್ನ ಪಾರ್ಟ್ನರ್ನ ಸೇರೋದು ಅನ್ನೋದು ಈ ಒಂದು ವ್ಯಕ್ತಿಗೆ ಸದ್ಯಕ್ಕೆ ದಾರಿ ಗೊತ್ತಾಗ್ತಾ ಇಲ್ಲ. ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ತುಂಬಾನೇ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾ ಮಾಡ್ತಾ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಸೊ ತುಂಬಾನೇ ಡಿಪ್ರೆಷನ್ ಅಲ್ಲಿ ಈ ಒಂದು ವ್ಯಕ್ತಿ ಒಳಗಾಗಿದ್ದಾರೆ. ಸೊ ಆ ಡಿಪ್ರೆಷನ್ ನಿಂದ ಈ ಒಂದು ವ್ಯಕ್ತಿ ಆಚೆಗೆ ಬರಬೇಕು. ಸೊ ಬಂದಾದ್ಮೇಲೆ ಒಂದು ವ್ಯಕ್ತಿಗೆ ಧೈರ್ಯ ಬಂದು ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ವಾಪಸ್ ಬರ್ತಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮವರೇ. ಸೊ ಏನೋ ಕೆಟ್ಟಗಳಿಗೆ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ situation ಅಲ್ಲಿ ಹೋಗಿದ್ರು, ಬಟ್ ಇವಾಗ ಆ ಒಂದು ವ್ಯಕ್ತಿಗೆ ತಪ್ಪು ಅನ್ನೋದು ಗೊತ್ತಿದೆ. ನನ್ನ ವ್ಯಕ್ತಿ ಯಾರು, ನನ್ನ ವ್ಯಕ್ತಿ ಯಾರಲ್ಲ ಅನ್ನೋ ಒಂದು ಸತ್ಯತೆಗಳು ಈ ಒಂದು ವ್ಯಕ್ತಿಗೆ ಗೊತ್ತಾಗಿದೆ. ಸೊ ಇವಾಗ ಆ ಒಂದು ಸತ್ಯ ಗೊತ್ತಾದ್ಮೇಲೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಲೇಬೇಕು ಅಟ್ ಎನಿ ಕಾಸ್ಟ್. ನೀವು ಒಪ್ಕೊಳ್ತಿರೋ ಬಿಡ್ತಿರೋ, ನಿಮ್ಮ ಹತ್ರ ಬಂದು ಸಾರಿ ಕೇಳ್ಬೇಕು, ಎಲ್ಲಾ ಒಂದು ರೀತಿಯಿಂದಲೂ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿ ನನ್ನ ಕ್ಷಮಿಸಿ ಅಂತ ಕೇಳ್ಕೊಬೇಕು ಅಂತ ಹೇಳಿ ಮನಸಾರೆ ಒಂದ್ ವ್ಯಕ್ತಿಗೆ ಯೋಚನೆದಲ್ಲಿ ಇದ್ದಾರೆ. ಸೊ ತುಂಬಾ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾನೇ ಒಂದ್ ವ್ಯಕ್ತಿ ಬೇಜಾರಾಗ್ತಾ ಇದೆ, ನೋವು ಆಗ್ತಿದೆ, ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಯಾಕಂತ ಅಂದ್ರೆ ನಿಮಗ್ ಅನ್ಯಾಯ ಮಾಡ್ದೆ, ನಿಮಗ್ ಮೋಸ ಮಾಡ್ದೆ, ಈ ಒಂದ್ ವ್ಯಕ್ತಿನ ನಾನು ಅನ್ಯಾಯ ಮಾಡಬಾರ್ದಾಗಿತ್ತು. ಸೊ ಇವತ್ತು ಆ ಒಂದ್ ವ್ಯಕ್ತಿ ಜೊತೆಗಿದ್ದೀರೆ ಇವತ್ತು ನನಗೆ ಕಷ್ಟ ಬರ್ತಾ ಇರ್ಲಿಲ್ಲ. ಮೇ ಬಿ ಆ ಒಂದ್ ವ್ಯಕ್ತಿ ನಿಮ್ಮನ್ನ, ನಿಮ್ಮ ಪಾರ್ಟ್ನರ್ನ ಟ್ರ್ಯಾಪ್ ಮಾಡಿರ್ಬೋದು, ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿರ್ಬೋದು, ಇಲ್ಯೂಷನ್ ಎಲ್ಲ ಹಾಕಿ ಇವಾಗ ಆ ಒಂದು ಇಲ್ಯೂಷನ್ ಇಂದ ಆಚೆಗೆ ಬಂದಿದ್ದಾರೆ ನಿಮ್ಮ ಪಾರ್ಟ್ನರ್. ಅವ್ರಿಗೆ ಗೊತ್ತಾಗ್ತಿದೆ ಸುಳ್ಳು ಯಾವ್ದು, ಸತ್ಯ ಯಾವ್ದು, ಆ ಒಂದ್ ವ್ಯಕ್ತಿ ಸುಳ್ಳು ಹೇಳ್ತಿದಾರೋ ನಿಜ ಹೇಳ್ತಿದಾರೋ ಎಲ್ಲಾನು ಕೂಡ ಗೊತ್ತಾಗ್ತಿದೆ. ಸೊ ಇದೆಲ್ಲ ಗೊತ್ತಾದ್ಮೇಲೆ ಒಂದು ವ್ಯಕ್ತಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಎಂತ ವ್ಯಕ್ತಿನ ನಾನು ನಂಬಿ ನನ್ನ ಒಂದು ಸರ್ವಸ್ವನೇ ಬಿಟ್ಟು ಆ ಒಂದು ವ್ಯಕ್ತಿಗೋಸ್ಕರ ಎಲ್ಲಾನು ಕೂಡ ಧಾರೆ ಎಳೆದೆ, ಬಟ್ ಈ ಒಂದು ವ್ಯಕ್ತಿ ನನಗೆ ಲಾಯಕ್ಕಿಲ್ಲ, ನನಗೆ ವರ್ತ್ ಇಲ್ಲ, ಅದೆಲ್ಲವೂ ಕೂಡ ಗೊತ್ತಾದ್ಮೇಲೆ ಈ ಒಂದು ವ್ಯಕ್ತಿಗೆ ತುಂಬಾ ತುಂಬಾ ನೋವು ಆಗ್ತಿದೆ. ತುಂಬಾನೇ ಈ ಒಂದು ವ್ಯಕ್ತಿ ಯಾರ ಹತ್ರನೂ ಈ ಒಂದು ಕಷ್ಟನ ಸುಖನ ಹೇಳ್ಕೊಳಕ್ ಆಗ್ತಾ ಇಲ್ಲ, ತುಂಬಾನೇ ಪರದಾಡ್ತಿದ್ದಾರೆ. So this person is having lots of emotional pain in their heart, but ಗೊತ್ತಾಗ್ತಾ ಇಲ್ಲ ಇದರಿಂದ ಅವ್ರು ಯಾವಾಗ ಹೇಗೆ ತಪ್ಪಿಸ್ಕೊಂಡ್ ಬರ್ತಾರೆ. ಸೊ ಥರ್ಡ್ ಪಾರ್ಟಿ situation ಯಾವಾಗ ಎಂಡ್ ಆಗುತ್ತೆ ಅಂತ ಕೇಳಿದ್ರೆ ವಿತ್ ಇನ್ 9 ಮಂತ್ಸ್ ಅಥವಾ ಈ ಒಂದು ಇಯರ್ ಒಳಗಡೆ. ಸೊ ಥರ್ಡ್ ಪಾರ್ಟಿ situation ಅಂತ ಆಚೆಗೆ ಬಂದು ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ, ಮೊದ್ಲಿನ ತರ ನಿಮ್ಮ ಜೊತೆಗೆ ಇರ್ತಾರೆ. ಸೊ ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಥರ್ಡ್ ಪಾರ್ಟಿ situation ಇಂದ ಬಂದು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರ, ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸೊ ಒಂದು ನ್ಯೂ ಬಿಗಿನಿಂಗ್ ಆಗ್ತಾ ಇದೆ, ಒಂದು ಹೊಸ ಚಾಪ್ಟರ್ ನಿಮ್ ಲೈಫಲ್ಲಿ ಓಪನ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಯ ಕಾರ್ಮಿಕ್ ಸೈಕಲ್ ಎಂಡ್ ಆಗ್ತಾ ಇದೆ, ನಿಮ್ಮ ಲೈಫಲ್ಲೂ ಕೂಡ ಕಾರ್ಮಿಕ್ ಸೈಕಲ್ ಎಂಡ್ ಆಗ್ತಾ ಇದೆ. ಸೊ ಯುಗಾದಿ ಹಬ್ಬದ ಕಳೆದ ನಂತರ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಜ್ಞಾನೋದಯ ಆಗಿದೆ.
ಯಾಕಂತ ಅಂದ್ರೆ ಯುಗಾದಿ ಒಳಗಡೆ ಒಂದು ವ್ಯಕ್ತಿಗೆ ಒಂದು ಕಾರ್ಮಿಕ್ ಸೈಕಲ್ ಇತ್ತು, ಬಟ್ ಆ ಕಾರ್ಮಿಕ್ ಸೈಕಲ್ ಎಂಡ್ ಆಯ್ತು. ನಿಮ್ಮ ಲೈಫಲ್ಲೂ ಕೂಡ ಒಂದು ಕೆಟ್ಟದ್ ನೋಡ್ಬೇಕು ಅಂತ ಇತ್ತು, ಆ ಕೆಟ್ಟದನ್ನ ನೀವು ನೋಡಿದ್ರಿ. ಇವಾಗ ನಿಮ್ಮ ಲೈಫಲ್ಲಿ ಒಳ್ಳೆ ಗಳಿಗೆ ಬರ್ತಾ ಇದೆ, ಒಳ್ಳೆ ಟೈಮ್ ಸ್ಟಾರ್ಟ್ ಆಗ್ತಿದೆ, ಒಂದು ಗೋಲ್ಡನ್ ಟೈಮ್ ಸ್ಟಾರ್ಟ್ ಆಗ್ತಾ ಇದೆ. ಒಳ್ಳೆ ಸಮಯ ಯಾವಾಗ ಬರುತ್ತೆ ಅಂತ ನೀವೆಲ್ಲ ಮ್ಯಾನಿಫೆಸ್ಟ್ ಏನ್ ಮಾಡಿದ್ರಿ ದೇವ್ರ ಹತ್ರ. ಸೊ ಇದೇ ರೀತಿ ನಂಗೆ ಕಷ್ಟನೇ ಇರುತ್ತಾ, ನಂಗೆ ಸುಖನೇ ಬರಲ್ವಾ, ನಂಗೆ ಯಾವಾಗ್ಲೂ ಕೂಡ ನೋವು, ಯಾವಾಗ್ಲೂ ನಂಗೆ ನೋವಾಗ್ತಾನೆ ಇರುತ್ತೆ, ನನ್ನ ಪಾರ್ಟ್ನರ್ ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ, ಇದು ಎಂತ ಪರೀಕ್ಷೆ ಅಂತ ನೀವೇನೆಲ್ಲ ಗೊಣಗಾಡ್ತಾ ಇದ್ರಿ ಜೀವನದಲ್ಲಿ. ಸೊ ಇವಾಗ ನಿಮ್ಮ ಲೈಫಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಸೊ ಒಂದು ಗೋಲ್ಡನ್ ಟೈಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಒಂದು ಹೊಸ ಟೈಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. So this is your time. So ಈ ಒಂದು ಹೊಸ ಟೈಮ್ ನಿಮ್ ಲೈಫಲ್ಲಿ ಬಂದಿದೆ ಅಂದ್ರೆ ಒಂದು ಒಳ್ಳೆ ಕಾಸಿಗೆ ನಿಮಗೆ ದೇವರು ಅವಕಾಶ ಕೊಟ್ಟಿದ್ದಾನೆ. ಸೊ ಅವಕಾಶನ ಲೈಕ್ ಏನೋ ಉಳಿಸ್ಕೊಳ್ಳಿ. And definitely this person is yours ಅಂತ ಹೇಳ್ತೀನಿ. ಸೊ ಎಷ್ಟೇ ಒಂದು ವ್ಯಕ್ತಿ ಬೇರೆಯವ್ರ ಜೊತೆಗಿದ್ರು ಸೊ ದೇವ್ರು ಹಣೆ ಬರದಲ್ಲಿ ಏನ್ ಬರ್ದಿರ್ತಾನೆ, ಇದು ಇಂಥವ್ರಿಗೆ ಸೇರ್ಬೇಕು, ಇದು ಇವರ ಒಂದು ಪ್ರಾಪರ್ಟಿ ಅಂತ ಏನ್ ಬರ್ದು ಇರ್ತಾನೆ, ಅದು ಅವ್ರಿಗೆ ಸಿಗತ್ತೆ, ಬೇರೆ ಯಾರಿಗೂ ಕೂಡ ಹೋಗಲ್ಲ. ಸೊ ಎಲ್ಲದಕ್ಕೂ ಒಂದು ಋಣ ಅನುಬಂಧ ಇದ್ರೆ ಮಾತ್ರನೇ ಎಲ್ಲರೂ ಸೇರಕ್ಕೆ ಸಾಧ್ಯ. ನಿಮ್ಮ ವ್ಯಕ್ತಿಯ ಋಣ ನಿಮ್ಮ ಮೇಲಿದೆ, ನಿಮ್ಮ ಋಣ ಅವರ ಮೇಲಿದೆ. ಸೊ ಇಬ್ರಿಗಿಬ್ರು ಋಣ ಇರೋದ್ರಿಂದ ಈ ಒಂದು ಜೀವನದಲ್ಲಿ, ಈ ಒಂದು ಲೈಫಲ್ಲಿ ನೀವಿಬ್ರು ಸೇರಿದ್ದೀರಾ. ಸೊ ಡೆಫಿನೆಟ್ಲಿ ಇವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ ಅಥವಾ ಇವರಿಂದ ಮೂವ್ ಆನ್ ಆಗ್ತೀರಾ, ಎಲ್ಲಾನು ಕೂಡ ನಿಮ್ಮ ಕೈಯಲ್ಲಿದೆ. ಸೊ ನನ್ನನ್ನ ಕೇಳಿದ್ರೆ ಮ್ಯಾಮ್ ಅಕ್ಸೆಪ್ಟ್ ಮಾಡ್ಬೋದಾ, ಇವ್ರು ಮತ್ತೆ ಚೀಟಿಂಗ್ ಮಾಡಲ್ವಾ ಅಂತ ನೀವು ಕೇಳಿದ್ರೆ, ಲೈಫಲ್ಲಿ ಎಲ್ಲಾನು ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಸೊ ಯಾರು ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ, ಯಾರು ಕಷ್ಟದಲ್ಲಿ ಇರ್ತಾರೆ, ಯಾರು ಸುಖದಲ್ಲಿ ಬರ್ತಾರೆ ಅನ್ನೋದೆಲ್ಲ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ಬೇಕಾಗಿತ್ತು. ಸೊ ದೇವರ ಅರ್ಥ ಮಾಡಿಸಿದ್ದಾರೆ ಅವರ ಒಂದು ಲ್ಯಾಂಗ್ವೇಜ್ ಅಲ್ಲಿ. ಸೊ ನಿಮ್ಮ ವ್ಯಕ್ತಿ ಕರ್ಮನ ಅನುಭವಿಸಿ, ಕರ್ಮದಿಂದ ಪಾಶ್ಚಾತ್ತಾಪ ಅನುಭವಿಸಿ, ಅದರಿಂದ ಆಚೆಗೆ ಬಂದು ನಿಮ್ಗೆ definitely this person will contact you. ಯಾವ ಕಾಂಟ್ಯಾಕ್ಟ್ ಮಾಡ್ತಾರೆ ಮ್ಯಾಮ್, ಇನ್ನು ಎಷ್ಟು ಅಂತ ಕೇಳಿದ್ರೆ with in this year. So ಅದಕ್ಕೂ ಮುಂಚೆನೂ ನಡೀಬಹುದು, ಬಟ್ ಸ್ಟಿಲ್ ನನ್ನ ಟೈಮ್ ಲೈನ್ ನಿಮ್ಗೆ 1 ಇಯರ್ ಅಂತ ಹೇಳ್ತಾ ಇದ್ದೀನಿ. 1 ಇಯರ್ ಒಳಗಡೆ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅದನ್ನ ನೀವೇ ನೋಡ್ತೀರಾ. So third party situation end ಆಗ್ತಾ ಇದೆ. ಫೈನಲಿ ನೀವೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ರಿ, ಏನೆಲ್ಲ ದೇವರುಗಳಿಗೆ ಹರಕೆ ಹೊತ್ಕೊಂಡಿದ್ರಿ, ನನ್ನ ಪಾರ್ಟ್ನರ್ ನನ್ಗೆ ಬಂದ್ಬಿಟ್ರೆ ಸಾಕಪ್ಪ, ನನ್ಗೆ ದೇವರು ಎಲ್ಲಾನು ಕೂಡ ನನ್ಗೆ ಶಕ್ತಿ ಕೊಟ್ಲಿ, ನನ್ಗೆ ಇದರಿಂದ ಫೈಟ್ ಮಾಡಕ್ಕೆ ದೇವರು ನಿಮ್ಗೆ ಇವಾಗ ಶಕ್ತಿ ಕೊಟ್ಟಿದ್ದಾನೆ, ಅದೇ ನಿಮ್ ರೀತಿ ನಿಮ್ಮ ಪಾರ್ಟ್ನರ್ನ ವಾಪಸ್ ನಿಮ್ ಲೈಫಲ್ಲಿ ಕಳಿಸ್ತಾ ಇದ್ದಾನೆ. ಅವ್ರನ್ನ ಅಕ್ಸೆಪ್ಟ್ ಮಾಡಿ, ಫರ್ಗಿವ್ ಮಾಡಿ, past is past, present is present ಅಂತ ಇದ್ದು ಫ್ಯೂಚರ್ is for future ಅಂತ ಯೋಚನೆ ಮಾಡಿ, ಒಂದೊಳ್ಳೆ ಥಾಟ್ ಇಂದ ಅವ್ರನ್ನ ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗ್ತಾ ಇರಿ. ಯಾವ್ದನ್ನು ಕೂಡ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಸೊ ಈ ಒಂದ್ ವ್ಯಕ್ತಿ ಗೊತ್ತಾಗ್ತಾ ಇದೆ ಅವ್ರ ತಪ್ಪನ್ನ ತಿದ್ಕೊಂಡಿದ್ದಾರೆ. ಸೊ ತಪ್ಪನ್ನ ತಿದ್ಕೊಂಡಿದ್ರು ಅವ್ರನ್ನ ನೀವು ಒಂದು ಅವಕಾಶ ಕೊಟ್ಟಿರ ಅಂತ ಅಂದ್ರೆ ತುಂಬಾ ತಪ್ಪಾಗ್ಬಿಡುತ್ತೆ. So third party situation end ಆಗ್ತಿದೆ. So within this year everything will be sorted out ಅಂತ ಹೇಳ್ತಾ, ಸೊ ಯಾರೆಲ್ಲ Personal reading ತಗೊಳ್ಬೇಕು ಅಂತ ಆಸಕ್ತಿ ಇರುತ್ತೋ, ಸೊ ಇವತ್ತಿನ ದಿನ 400 ರುಪೀಸ್ಗೆ Personal reading ನ ಹೇಳ್ತಾ ಇದೀವಿ. ಸೊ ಇವತ್ತು ಲಾಸ್ಟ್ ಡೇ 400 ರುಪೀಸ್ಗೆ ಹೇಳೋದು. ಎಷ್ಟಾದ್ರೂ ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟು ಪ್ರಶ್ನೆ ಆದ್ರೂ ಕೇಳ್ಬೋದು.
ಎಷ್ಟಾದ್ರೂ ನೀವು ನನ್ನ ಜೊತೆಗೆ ಮಾತಾಡ್ಬೋದು. ಜಾಬ್ ರಿಲೇಟೆಡ್, ಕರಿಯರ್, ರಿಲೇಶನ್ಶಿಪ್ ಅಥವಾ ಮ್ಯಾರೇಜ್ ಎಲ್ಲಾ ಒಂದು ಕ್ವಶನ್ಸ್ ನೀವು ಕೇಳ್ಬೋದು. ಅಥವಾ ಮುಂದೆ ಏನಾಗುತ್ತೆ ನನ್ನ ಲೈಫಲ್ಲಿ, ನನ್ನ ಎಕ್ಸ್ ವಾಪಸ್ ಬರ್ತಾರಾ, ಥರ್ಡ್ ಪಾರ್ಟಿ situation ಎಂಡ್ ಆಗುತ್ತಾ, ಎಲ್ಲಾ ತರ ರೀತಿಯ ರೀಡಿಂಗ್ಸ್ ನೀವು ತಗೊಂಡು, ಸೊ ಇವತ್ತು ಪೇ ಮಾಡ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ, ಇಮಿಡಿಯೇಟ್ ರೀಡಿಂಗ್ ಸಿಗುತ್ತೆ. ಸೊ ಅನ್ಲಿಮಿಟೆಡ್ ಕ್ವಶನ್ಸ್ ನೀವು ಕೇಳ್ಬೋದು ಅಂತ ಹೇಳ್ತಾ, God bless you guys.